ಆಲ್ಮಂಡ್ ಡ್ರಾಪ್ಸ್ ಬಳಸಿ ಕೂದಲು ಉಳಿಸಿ.
ಇದೀನಿ. ಅದು ಆಯಿಲ್ ತೋರಿಸ್ಬೇಡ ಅಂತ ಹೇಳೋದು. ಕನ್ಯಾಕುಮಾರಿಯಿಂದ ಪಲಾವ್ ಸಾಮಾನ ತಂದಿದ್ದಾರೆ. ಇನ್ನ ಎಷ್ಟೊತ್ತಪ್ಪ ನೀನು ಬರೋದು?
ಆಹಾ, ಬಿಸಿ ಬಿಸಿ ವಾಂಗಿಬಾತು ನನ್ನ ಹೆಂಡತಿ ರೆಡಿ ಮಾಡ್ಕೊಂಡು ತಂದ್ಲು. ಇವಾಗ ಟೇಸ್ಟ್ ನೋಡೋಣ.
ಇದ್ಯಾ?
ಯಾವ್ದು ಹಿಂಗಿನ ಹಿಂಗೆ ಒಂದು ಬಾರಿಸ್ತಾ ಇದೆ ಈ ಕಡೆಯಿಂದ.
<laughs> ನೋಡಿ ಗೈಸ್, ಹೆಂಡ್ತಿಗೆಲ್ಲ ಹೊಡಿಯೋದು ತಪ್ಪು. ಹೆಂಡ್ತಿರ್ಗೆ ಯಾರು ಹೊಡಿಬಾರ್ದು, ಆಯ್ತಾ?
ತಪ್ಪೆ.
ಬಾಯ್, ಲೇಟ್ ಆಗಿದೆ.
Bye bye.
Go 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 go. Hi guys, ಇವಾಗ ತಾನೇ ಎದ್ದೆ. ಸೊ ಎಷ್ಟೊಂದು ದಿನ ಆದಮೇಲೆ ಫೇಸ್ಬುಕ್ಕಲ್ಲಿ ವ್ಲಾಗ್ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡು, ಸೊ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜಸ್ಟ್ ಈಗ ತಾನೇ ಎದ್ದೆ. ಸೊ Vivek ಅವರು ನನಗಿಂತ ಮುಂಚೆನೇ ಎದ್ದು ನೋಡಿ ಫೋನ್ ನೋಡಿಕೊಂಡು ಮಲಗಿದ್ದಾರೆ. ಏನು ಹೆಲ್ಪ್ ಮಾಡಲ್ಲ. ಬೆಳಗ್ಗೆ ಎದ್ದೇನಾದರೂ ಸ್ವಲ್ಪ ಟಿಫನ್ಗೆಲ್ಲ ಹೆಲ್ಪ್ ಮಾಡೋಣ ಅಂತ ಏನೂ ಇಲ್ಲ ಗೈಸ್. ಈ ಥರ ನನಗಿಂತ ಬೇಗ ಎದ್ದೊಳೋದು, ನನ್ನೂ ಎದ್ದೊಳ್ಸಲ್ಲ ಬೇಗ, ನಾನೇ
ಇವತ್ತೇ ಎದ್ದಿರೋದ್ ಬೇಗ.
ಬೇಗ ಎದ್ದೊಳ್ತೀನಿ ಗೈಸ್. ಅವ್ರ ಮಾತೆಲ್ಲ ಕೇಳಬೇಡಿ. ಫೋನ್ ನೋಡ್ಕೊಂಡು ಮಲಗಿದ್ದಾರೆ. ಇವಾಗ ನಾನು ಅವರಿಗೆ ಟಿಫಿನ್ ರೆಡಿ ಮಾಡಬೇಕು. ಸೊ ನಾನು ಅಡುಗೆ ಮನೆಗೆ ಎಂಟ್ರಿ ಆಗ್ತಾಯಿದ್ದೀನಿ. ಸೊ ಟಿಫನ್ ರೆಡಿ ಮಾಡೋದಕ್ಕೆ ಏನು ಟಿಫಿನ್ ಅಂತ ಅಂದರೆ ಇವತ್ತು Vivek ಅವ್ರದ್ದು ಫೇವ್ರೆಟ್ ಮಾಡೋಣ ಅಂತ. ಅಂದರೆ ಮೋಸ್ಟ್ ಫೇವ್ರೆಟ್ ಅಲ್ಲ, ಸ್ವಲ್ಪ ಅವರಿಗೆ ನಾನು ಮಾಡೋದು ಅಡುಗೆ ಅಂದರೆ ಈ ಟಿಫನ್ ಮಾಡೋದು ತುಂಬ ಇಷ್ಟ. ಏನಂತ ಅಂದರೆ ವಾಂಗಿಬಾತ್ ಮಾಡ್ತಾ ಇದ್ದೀನಿ. ಅವ್ರಿಗೆ ತುಂಬ ಇಷ್ಟ ವಾಂಗಿಬಾತ್ ಅಂದರೆ. ಸೊ ಅದಕ್ಕೆ ಇವಾಗ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ಇವಾಗೆಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಬೇಕು. ತುಂಬ ದಿನ, ತುಂಬ ದಿನ ಅಲ್ಲ, ತಿಂಗಳಾದಮೇಲೆ ನಾನು ವ್ಲಾಗ್ ಮಾಡ್ತಾ ಇರೋದು. ಸೊ ಇನ್ಮೇಲೆ ಅಪ್ಡೇಟಲ್ಲಿ ಇರ್ತೀನಿ, ವ್ಲಾಗ್ ಎಲ್ಲ ಮಾಡ್ತಾ ಇರ್ತೀನಿ. ಎಷ್ಟೊಂದು ಜನ ಕೇಳ್ತಾ ಇದ್ರಿ ವ್ಲಾಗ್ ಮಾಡಿ ಮಾಡಿ ಅಂತ. ಇನ್ಮೇಲೆ ಖಂಡಿತವಾಗ್ಲೂ ವ್ಲಾಗ್ ಅಂತೂ ಮಾಡೇ ಮಾಡ್ತೀನಿ. ಇಲ್ಲ ವೀಕ್ಲಿ 2 ವ್ಲಾಗ್ಸ್ ಅಂತೂ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ. ಗಾಯ್ಸ್ ನೋಡಿ, ಆಗಲೇ ಈರುಳ್ಳಿ ಜಸ್ಟ್ ಸಿಪ್ಪೆ ತೆಗ್ದಿದ್ದು ಅಷ್ಟೇ, ಅಷ್ಟಕ್ಕೆ ಕಣ್ಣೀರು ಬಂತು ನನಗೆ.
ಮತ್ತು ನಿಮಗೆ ಯಾವುದೇ ರೀತಿ ವ್ಲಾಗ್ಸ್ಗಳು ಬೇಕಂದರೂ ಕೂಡ ನನಗೆ ಈ ಥರ ವ್ಲಾಗ್ಸ್ ಮಾಡಿ ಅಂತ ಹೇಳಿ, ನಾ ಅದೇ ಥರ ವ್ಲಾಗ್ಸ್ ಖಂಡಿತವಾಗ್ಲೂ ಮಾಡ್ತೀನಿ ಇನ್ಮೇಲೆ.
ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನನ್ನ ಹೆಂಡತಿ ಏನೋ ಇವತ್ತು ಬೇಗ ಎದ್ಬಿಟ್ಟವಳೆ. ಎದ್ದು ಏನು ಮಾಡ್ತಿದ್ದಾಳೆ ಅಂತ ನೋಡೋಣ ಬನ್ರಿ. ಏನು ಮಾಡ್ತಿದ್ಯಮ್ಮು? ಏನು ಮಾಡ್ತಿದ್ದೀ?
ನಾಷ್ಟ ಮಾಡ್ತಾ ಇದ್ದೀನಿ.
ಏನು ನಾಷ್ಟ ಇವತ್ತು?
ನಾನು ಆಲ್ರೆಡಿ ವ್ಲಾಗಲ್ಲಿ ಏನು ನಾಷ್ಟ ಅಂತೆಲ್ಲ ಹೇಳಿದ್ದೀನಿ, ನೀವು ಮಲ್ಕೊಂಡು ಫೋನ್ ಯೂಸ್ ಮಾಡ್ತಾ ಇದ್ರಲ್ಲ.
ಆಲ್ರೆಡಿ ಹೇಳ್ಬಿಟ್ಟಿದ್ಯಾ ನೀನು?
ಹಾ, ಏನು ಅದು ನೀನ್ ಗೆಸ್ ಮಾಡು ಏನಂತ ಅಷ್ಟೆ. ನೀನ್ ಗೆಸ್ ಮಾಡ್ಬೇಕು, ನಿನ್ ಫೇವ್ರೇಟ್.
ಏನ್ ಕಾಣ್ತೈತಿ ಈ ಕಡೆ? ಓ, ಬದ್ನೆಕಾಯಿ. ಬದ್ನೆಕಾಯಿ ಕಾಣ್ತೈತೆ ಅಂದ್ರೆ ಪಕ್ಕಾ ವಾಂಗಿ ಬಾತ್ ಮಾಡ್ತಾ ಇದೀಯ ಇವತ್ತು ನೀನು.
ಎಸ್.
ತಾನೇ?
ಹೌದು.
ಈ ಕಡೆ ಏನು ಎತ್ತು ಪ್ಲೇಟು?
ಯಾವುದು?
ಈ ಕಡೆ ಏನು ಇಟ್ಟಿದ್ಯಲ್ಲ? ಹಾ.
ಇದು ನಿನ್ ಮಧ್ಯಾಹ್ನದ ಊಟಕ್ಕೆ ಸಾಂಬಾರು.
ಓ, ಸಾಂಬಾರ್ ನೋಡಿದ್ರ ನನ್ನ ಹೆಂಡತಿ ಕುಕ್ಕರಲ್ಲಿ ವಾಂಗಿ ಬಾತು, ಪಕ್ಕದಲ್ಲಿ ಬೇಳೆ ಸಾಂಬಾರು, white rice, ಸಾಂಬಾರು.
ಕುಕ್ಕರಲ್ಲಿ rice, white rice, ಇಲ್ಲಿ ಸಾಂಬಾರು. ಈಗ
ವಾಂಗಿ ಬಾತ್ಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ ನೋಡಿ. ನಾನು ಎಷ್ಟು ಅದೃಷ್ಟವಂತ.
ಅಯ್ಯೋ
ಮೂರ್ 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 ತರ ಅಡಿಗೆ ಮಾಡ್ಕೊತಾಳೆ ನನ್ನ ಹೆಂಡತಿ. ಬೆಳಗ್ಗೆ ಟಿಫನ್ಗೊಂದು.
ಗೈಸ್, ಮೂರ್ ಮೂರ್ ತರ ಏನಿಲ್ಲ. ಬೆಳಿಗ್ಗೆ ಟಿಫನ್, ಮಧ್ಯಾಹ್ನಕ್ಕೆ ಒಂದೇ ಸರಿ ಬಾಕ್ಸ್ ಕಟ್ ಕಳಿಸ್ಬಿಡ್ತೀನಿ, ಹೋಟೆಲೆಲ್ಲ ತಿನ್ನೋದು ಬೇಡ ಅಂತ. ಅವಾಗಿನಾನು ಅಷ್ಟೇನೆ. ಅದಕ್ಕೆ ಮಧ್ಯಾಹ್ನಕ್ಕೆ ಅನ್ನ ಮತ್ತೆ ಸಾಂಬಾರು, ಬೆಳಿಗ್ಗೆಗೆ ವಾಂಗಿಬಾತು.
ನೋಡಿದ್ರ, ಎರಡೆರಡು ಥರ ಅಡುಗೆ ನಮ್ಮ ಮನೇಲಿ ಬೆಳಗ್ಗೆನೆ. ವಿಸಿಲ್ ಕೂಗ್ತೊಂದು ಇನ್ನೊಂದು ಕೂಗ್ರೆ ಅನ್ನ ರೆಡಿ. ನೆಕ್ಸ್ಟು ನಾವು ಸ್ಟಡಿ ತಿನ್ನಕ್ಕೆ. ಕಾಯಿ ಈ ಕಡೆ ಬಂದರೆ ಬದನೆಕಾಯಿ, ಈರುಳ್ಳಿ, ಹಂಗೇ ಮೇಲೋದ್ರೆ ಬಟಾಣಿ. ನೋಡಿ, ಬೇಗ ಬೇಗ ಅಡುಗೆ ಮಾಡ್ತಾಳೆ, ಗಂಡಂಗೆ ಟೈಮ್ ಆಗಿಬಿಡುತ್ತೆ ಕೆಲಸಕ್ಕೆ ಅಂತ ಬೇಗ ಬೇಗ ಅಡುಗೆ ಮಾಡ್ತಾ ಇದ್ದಾಳೆ.
ಹೇಳಿದ್ದೆ 14 ಸತಿ ಹೇಳ್ಬೇಡ. ಸೊ ಗೈಸ್, ವಾಂಗಿಬಾತಿಗೆ ಏನೇನೆಲ್ಲ ಐಟಮ್ಸ್ ಬೇಕು ಅನ್ನೋದನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಆಯಿಲ್ ಹಾಕಿದ್ದೀನಿ, ಅದಕ್ಕೆ ಪಲಾವ್ ಸಾಮಾನು. ಈ ಪಲಾವ್ ಸಾಮಾನು ಎಲ್ಲಿಂದ ಗೊತ್ತಾ ವಿವೇಕ್ ತಂದಿದ್ದು? ಮಾಲೆ ಹಾಕೊಂಡಿದ್ರು, ಎಲ್ಲರೂ ನೀವು ನೋಡಿರ್ತೀರಾ. ಕನ್ಯಾಕುಮಾರಿಲಿ ಪಲಾವ್ ಸಾಮಾನು ಇಟ್ಟಿದ್ರಂತೆ. ಅದಕ್ಕೆ ಇವ್ರು ಪಲಾವು ವಾಂಗಿಬಾತ್ ಅಂದ್ರೆ ಇಷ್ಟ ಅಲ್ವಾ, ನಾನು ಇದಕ್ಕೆಲ್ಲ ಹಾಕ್ತೀನಲ್ಲ. ಸೊ ಕನ್ಯಾಕುಮಾರಿಯಿಂದ ಪಲಾವ್ ಸಾಮಾನ ತಂದಿದ್ದಾರೆ. ಪಲಾವ್ ಸಾಮಾನು ಹಾಕಿದ್ಮೇಲೆ ಇದು ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಬೇಕು. ಈರುಳ್ಳಿ, ಟೊಮೆಟೊ, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬದನೆಕಾಯಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಬೇಕು. ಫಸ್ಟು ಎಣ್ಣೆಗೆ ನಾನು ಪಲಾವ್ ಸಾಮಾನು ಹಾಕ್ತೀನಿ. ಇವಾಗ ನಾನು ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಅದ್ರ ಜೊತೆ ಈರುಳ್ಳಿ ಕೂಡ ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಈಗ ಒಂದು ಸ್ವಲ್ಪ ಉಪ್ಪು ಹಾಕೊಳ್ತೀನಿ ನಾನು. ಸೊ ಇವಾಗ ಈರುಳ್ಳಿ ಫುಲ್ಲು ರೆಡ್ಡಿಶ್ ಆಗಬೇಕು, ಅಂದರೆ ಗೋಲ್ಡ್ ಕಲರ್ ಥರ ಬರುತ್ತೆ, ಆಗೋವರೆಗೂ ಫ್ರೈ ಮಾಡ್ಕೊಬೇಕು ಈರುಳ್ಳಿನ. ಅದನ್ನೇ ಕೊತ್ತಂಬರಿ ಮತ್ತು ಪುದೀನನ ಹಾಕ್ಕೊಬೇಕು, ಯಾಕಂದರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಕೆಲವರು ವಾಂಗಿಬಾತಿಗೆ ಪುದೀನ ಸೊಪ್ಪು ಯೂಸೇ ಮಾಡೋದಿಲ್ಲ ಯೂಶ್ವಲಿ. ಒನ್ ಟೈಮ್ ಯೂಸ್ ಮಾಡಿ ನೋಡಿ, ಪುದೀನ ಸೊಪ್ಪು ತುಂಬ ಸಕ್ಕತ್ತಾಗಿರುತ್ತೆ ಟೇಸ್ಟು. ಸೊ ಇವಾಗ ಟೊಮೊಟೊ ಹಾಕ್ಬೇಕಾಯ್ತು ನಾನು. ಇವಾಗ ನಾನು ಟೊಮೆಟೊ ಆದಮೇಲೆ ಬದನೆಕಾಯಿ ಹಾಕ್ತೀನಿ. ಗೈಸ್, ನಾನು ಪಲಾವ್ ಆಗಲಿ ವಾಂಗಿಬಾತ್ ಆಗಲಿ ಏನೇ ಮಾಡಿದ್ರು ಈ ಗ್ಲಾಸ್ ಅಳತೆ ತೊಗೊಳ್ತೀನಿ. ಈ ಗ್ಲಾಸಲ್ಲಿ 2 ಗ್ಲಾಸು ನಾನು ಕಾವೇರಿ ಅಕ್ಕಿ ಹಾಕಿದ್ದೀನಿ, ಇನ್ನು 1 ಗ್ಲಾಸು ಬಾಸುಮತಿ ರೈಸ್ ಹಾಕಿದ್ದೀನಿ. ಅಂದರೆ ತುಂಬ ಉಡಿ ಉಡಿಯಾಗಿ ಚೆನ್ನಾಗಾಗುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಬಾಸುಮತಿ ಅಕ್ಕಿನೂ ಇವಾಗ 2 ಗ್ಲಾಸ್ ನಾನು ಕಾವೇರಿ ಅಕ್ಕಿ ಹಾಕಿದ್ರೆ ಇನ್ನೂ 1 ಗ್ಲಾಸು ನಾನು ಬಾಸುಮತಿ ರೈಸ್ ಹಾಕ್ತೀನಿ. ಇವಾಗ ಬಟಾಣಿ ಹಾಕ್ತಾ ಇದ್ದೀನಿ ನಾನು. ಸೊ ಅದ್ರ ಜೊತೆನೆ ವಾಂಗಿಬಾತ್ ಪೌಡರ್ ಕೂಡ ಈಗಲೇ ಹಾಕ್ಬಿಡ್ತೀನಿ. 2 ಗ್ಲಾಸ್ ಹಾಕಿದೆ, ಬಾಸುಮತಿ 1 ಗ್ಲಾಸ್ ಹಾಕಿದೆ. ಸೊ ಇವಾಗ ಕಾವೇರಿ ಅಕ್ಕಿ 2 ಗ್ಲಾಸ್ ಹಾಕಿರೋದ್ರಿಂದ ಇದೇ ಗ್ಲಾಸಲ್ಲೇ ಅಳತೆ ತಗೊಂಡು ನಾನು 4 ಗ್ಲಾಸ್ ನೀರು ಹಾಕ್ತೀನಿ. ಬಾಸುಮತಿ ಅಕ್ಕಿ 1 ಗ್ಲಾಸ್ ಹಾಕಿರೋದ್ರಿಂದ ಒಂದೇ ಗ್ಲಾಸ್ ಸಾಕಾಗುತ್ತೆ. ಸೊ ಗೈಸ್, ಇವಾಗ ಕುದಿ ಬಂದಿದೆ. ಈಗ ನಾನು ನೆನೆಸಿರೋಂಥ ಅಕ್ಕಿನ ಹಾಕ್ತೀನಿ.
ಇವಾಗ ಅನ್ನ ಹಾಕಿದೆ, ಕುದಿ ಬಂದಿದೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಮುಗೀತು. ಈಗ ಅನ್ನ ಹಾಕಾದ್ಮೇಲೆ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಬೇಕು. ಸೊ ಇವಾಗ ಒಂದು ವಿಜಿಲ್ ಕೂಗಿದ್ಮೇಲೆ ಆಫ್ ಮಾಡಬೇಕು. ನಮ್ಮ ಯಜಮಾನ್ರು ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ. ಹಾಂ, ಸಿ, ರೆಡಿ ಆಗ್ತಾ ಇದ್ದಾರೆ. ತಿರುಗಿ ಸರ್, ಸರ್.
ಆಲ್ಮಂಡ್ ಡ್ರಾಪ್ಸ್ ಬಳಸಿ ಕೂದಲು ಉಳಿಸಿ.
<laughs> ಗೈಸ್, ಇನ್ನೊಂದು ಏನು ಗೊತ್ತಾ ಗೈಸ್, ಅದೇನೋ ಆಲ್ಮಂಡ್ ಆಯಿಲ್ ಅಂತ ಹೇಳಿದ್ರಲ್ವಾ, ಡೈಲಿ ಸ್ನಾನ ಮಾಡ್ತಾರೆ. ಅಂದರೆ ಬಿಸಿ ನೀರೇ ಮಾಡೋದಲ್ವಾ, ಕೂದಲೇ ಉದ್ರೋಗಿದೆ ಅವ್ರ ತಲೆಯಲ್ಲಿ. ನೀವು ನೋಡ್ಬೋದು. ಎಷ್ಟು ಸತಿ ನಾನು ಹೇಳ್ತೀನಿ, ನಮ್ಮಪ್ಪ ಹೇಳ್ತಾರೆ, ನಮ್ಮಮ್ಮನೂ ಹೇಳ್ತಾರೆ ಗೈಸ್, ಜಾಸ್ತಿ ಬಿಸಿನೀರು ಡೈಲಿ ತಲೆಗೆ ಮಾಡ್ಕೊಬೇಡಿ, ಕೂದಲು ಉದ್ರೋಗುತ್ತೆ ಅಂತ ಹೇಳಿದ್ರು. ಅದೇ ಕೆಲಸ ಮಾಡ್ತಾರೆ ಇವರು. ಇವಾಗ ವಾಂಗಿಬಾತ್ ರೆಡಿ ಆಗಿರುತ್ತೆ. ಒಂದು ವಿಜಿಲ್ ಆಗಿದೆ. ಸೊ ಹೇಗಾಗಿದೆ ನೋಡಿ. ಯೇ.
ಬಿಸಿ ಬಿಸಿ ವಾಂಗಿ ಬಾತ್ ರೆಡಿಯಾಗಿದೆ, ತಿನ್ನುವ ಸಮಯ ಬಂದಿದೆ.
ಗೈಸ್, ನಾನೇನಂದರೆ ಪುಡಿ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಜಾಸ್ತಿ ಪೌಡರ್ ಹಾಕಲ್ಲ, ಸ್ವಲ್ಪ ಪೌಡರು. ಅಂದರೆ ಇಂಗ್ರೀಡಿಯೆಂಟ್ಸು ಅಷ್ಟೇ, ಸ್ವಲ್ಪ ಸ್ವಲ್ಪ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ವಾಂಗಿಬಾತ್ ರೆಡಿ ಆಗಿದೆ. ಕಟ್ರಿಗೆ.
ಆಹಾ, ಬಿಸಿ ಬಿಸಿ ವಾಂಗಿ ಬಾತು ನನ್ನ ಹೆಂಡತಿ ರೆಡಿ ಮಾಡ್ಕೊಂಡು ತಂದ್ಲು. ಇವಾಗ ಟೇಸ್ಟ್ ನೋಡೋಣ. ಟೇಸ್ಟ್ ನೋಡಿದ್ಮೇಲೆ ಮಾತುಕತೆ.
ಇವರೇನು ಕಮ್ಮಿ ಮಾತಾಡ್ತಾರೆ ಅಂತ ಅನ್ಕೊಂಬೇಡಿ, ಜಾಸ್ತಿನೇ ಮಾತಾಡ್ತಾನೆ ಇವನು.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಯಾವ್ದು ಹಿಂಗಿಂದ ಹಿಂಗೆ ಒಂದು ಬಾರಿಸ್ತಾ ಇದೆ ಈ ಕಡೆಯಿಂದ.
<laughs> ನೋಡಿ ಗೈಸ್, ಹೆಂಡ್ತಿಗೆಲ್ಲ ಹೊಡಿಯೋದು ತಪ್ಪು. ಹೆಂಡ್ತಿರ್ಗೆ ಯಾರು ಹೊಡಿಬಾರ್ದು, ಆಯ್ತಾ?
ತಪ್ಪೆ, ನಾನು ಪ್ರೀತಿಯಿಂದ ಹೊಡಿತೀನಿ ಅಂತ ಹೇಳಿದ್ದು.
ಡೈಲಿ ನಾನು ನಮ್ಮ ಯಜಮಾನ್ರಿಗೆ ಬಾಕ್ಸ್ ಕಟ್ತೀನಿ. ಈ 3 ಬಾಕ್ಸ್ ಇರುತ್ತೆ ಗೈಸ್, ಹಾಟ್ ಬಾಕ್ಸ್ ಥರ ಇದು. ಒಂದಕ್ಕೆ ಟಿಫಿನ್ ಏನು ಮಾಡಿರ್ತೀನಿ ಅದೊಂದು ಬಾಕ್ಸಿಗೆ ಕಟ್ಟಿರ್ತೀನಿ. ಸಾಂಬಾರು ಮಧ್ಯಾಹ್ನಕ್ಕೆ, ಅನ್ನ, ಈ 3 ಬಾಕ್ಸು ಕೂಡ ಮಧ್ಯಾಹ್ನಕ್ಕೆ ಕಟ್ತೀನಿ ನಾನು. ಅದೇ ಹಾಟ್ ಬಾಕ್ಸ್ ಥರ ಇರುತ್ತೆ ಅಂತ ಹೇಳಿದ್ನಲ್ಲ.
ಸೊ ಇವಾಗ ಅನ್ನ, ವಾಂಗಿಬಾತು ಮತ್ತು ಸಾಂಬಾರು ಇದು ಹಿಂಗೆ ಮಾಡೋದು. ಸೊ ಇದೇ ಅವ್ರದ್ದು ಬಾಕ್ಸ್, ಮಧ್ಯಾಹ್ನದ ಊಟದ ಬಾಕ್ಸು. ಒಳಗಾಕಿ ಇದನ್ನು ಹಿಂಗೆ ಮಾಡಿ, ಸೊ ಹಿಂಗೆ ಮುಚ್ಚೋದಷ್ಟೇ. ಮಧ್ಯಾಹ್ನದವರೆಗೂ ಕೂಡ ಬಿಸಿನೇ ಇರುತ್ತೆ, ಆರೇ ಹೋಗಲ್ಲ ಇವ್ರು ಈ ಬಾಕ್ಸಲ್ಲಿ. ಸೊ ಇದೇ ಬಾಕ್ಸ್ ಡೈಲಿ ಇವ್ರಿಗೆ ಮಧ್ಯಾಹ್ನಕ್ಕೆ ನಾನು ಊಟಕ್ಕೆ ಕಳಿಸೋದು. ಬಾಕ್ಸ್ ರೆಡಿ ಆಗಿದೆ.
ಹಾಯ್ ಫ್ರೆಂಡ್ಸ್, ನಾಷ್ಟ ಎಲ್ಲ ಸೂಪರಾಗಿ ಆಯಿತು. ನನ್ನ ಹೆಂಡತಿ ವಾಂಗಿಬಾತ್ ಸಖತ್ತಾಗಿ ಮಾಡಿದ್ಲು. ಇವಾಗ ಕೆಲ್ಸಕ್ಕೆ ಆಲ್ರೆಡಿ ಟೈಮ್ ಆಗೋಗಿದೆ, ನನಗೂ ಲೇಟ್ ಆಯಿತು. ಇವಾಗ ಬಾಕ್ಸ್ ಕೊಟ್ಟರೆ ನನ್ನ ಪಾಡ್ ನಾನು ಹೋಯ್ತಾ ಇರ್ತೀನಿ ಕೆಲಸಕ್ಕೆ. ಏನಂತೆ ಅಮ್ಮ?
ಟಿಫನ್ ತಿಂತಿದ್ದೀನಿ.
ಹ್ಞೂ, ಬಾಕ್ಸ್ ಎತ್ಕೊಂಡು ಕೊಟ್ಲು.
ಯಾವಾಗೂ ನಾನೇ ಕೊಡಬೇಕು ಗೈಸ್ ಬಾಕ್ಸು, ಎತ್ಕೊಂಡೆಲ್ಲ ಹೋಗಲ್ಲ.
ಪ್ರೀತಿಯಿಂದ ಮಾಡಿದಾಳೆ, ಪ್ರೀತಿಯಿಂದ ಬಾಕ್ಸ್ ಕೊಟ್ರೆ ತಿನ್ಬೇಕು ತಾನೆ ನಾವು. ನಾವೇ ಎತ್ಕೊಂಡು ಹೋಗ್ಬೇಕು.
ಮದುವೆ ಆಗಿ 4 ವರ್ಷ ಆಗಿದೆ ಆಯ್ತಾ. 4 ವರ್ಷದಿಂದನೂ ಹೀಗೇನೆ, ನಾನೇ ಕೊಡಬೇಕು. ನಾನು ಕೊಟ್ಟರೆ ಹೋಗೋದು.
ಬಾಯ್ ಬಾಯ್.
ಬಾಯ್ ಕೊಡು. ಸೊ ಇವತ್ತಿಂದು ವ್ಲಾಗ್ ಇಷ್ಟೇ ಗೈಸ್. ಇಲ್ಲಿ ಇನ್ನೂ ನೋಡ್ತಾ ಇದ್ದಾರೆ ಇವರು. ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಮಾರ್ನಿಂಗ್ ಎದ್ದು ಏನು ಮಾಡ್ತೀನಿ ಅನ್ನೋದು ಇದೇ ನನ್ನ daily Routine. ಇನ್ನು ಇದೇ ಥರ ಇನ್ನೂ ಹೆಚ್ಚಿನ ವ್ಲಾಗ್ ಮಾಡ್ತಾನೆ ಇರ್ತೀವಿ. ನಿಮಗೆ ಯಾವ ರೀತಿ ವ್ಲಾಗ್ಸ್ ಬೇಕೋ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ವ್ಲಾಗ್ ಕೂಡ ನಾವು ಮಾಡ್ತೀವಿ. ಇನ್ಮೇಲೆ ಅಪ್ಡೇಟ್ ಇರುತ್ತೆ, ವ್ಲಾಗ್ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಮೊದಲಿನ ಥರ ಎಲ್ಲ ಮಾಡೋದಿಲ್ಲ. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ಹೇಗೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಫೇಸ್ಬುಕ್ಕಲ್ಲಿ ಕೂಡ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಅದರಲ್ಲೂ ಕೂಡ ನಮಗೆ ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಈ ವ್ಲಾಗ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Next ವ್ಲಾಗ್ಗೆ ವೆಯ್ಟ್ ಮಾಡ್ತಾ ಇರಿ. ಬಾಯ್, ಲೇಟ್ ಆಗಿದೆ.
Bye bye.
Go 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 go.